ಶ್ರೀ ಕ್ಷೇತ್ರ ಕಾಟೇರಮ್ಮ ದೇವಸ್ಥಾನದಲ್ಲಿ ಪವಾಡಗಳ ಮೇಲೆ ಪವಾಡ ನಡೆಯುತ್ತದೆ. ಪವಾಡಗಳಲ್ಲಿ ತಮ್ಮ ಕಷ್ಟಗಳನ್ನು ಒಂದು ಚೀಟಿಯಲ್ಲಿ ಬರೆದು ದೇವರ ವಿಗ್ರಹದ ಮುಂದೆ ಕಟ್ಟಿ ಹೋದರೆ ಅವರಿಗೆ ಎಂಥದೇ ಸಮಸ್ಯೆಗಳಿರಲಿ ಪರಿಹಾರವಾಗುತ್ತದೆ. ಇಲ್ಲಿ ಶ್ರದ್ಧಾ ಭಕ್ತಿಯಿಂದ 9 ವಾರಗಳ ಪೂರ್ಣ ಫಲ ತೆಂಗಿನಕಾಯಿ ಮರಕ್ಕೆ ಕಟ್ಟುವುದರಿಂದ ಶಾಶ್ವತ ಪರಿಹಾರ ದೊರೆಯುತ್ತದೆ. ಯಾರೇ ಕಿಡಿಗೇಡಿಗಳು ದೇವರ ಮೇಲೆ ಮತ್ತು ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡಿದ್ದಲ್ಲಿ ಅದನ್ನು ನಂಬಬೇಡಿ. ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ನೀವೇ ದೇವಸ್ಥಾನದ ಧರ್ಮಾಧಿಕಾರಿಗಳ ರಾಮಣ್ಣನವರನ್ನು ಭೇಟಿ ಮಾಡಿ.
ಇಲ್ಲಿ ಕುಡಿತದ ಚಟವನ್ನು ಪ್ರತಿ ಭಾನುವಾರದಂದು ಒಂದು ಗಿಡಮೂಲಿಕೆ ಮತ್ತು ದೇವರ ಅನುಗ್ರಹದಿಂದ ಚಟವನ್ನು ಬಿಡಿಸಲಾಗುತ್ತದೆ. ಒಂದು ಹಸಿರು ಗಿಡಮೂಲಿಕೆಯಿಂದ ನೀವು ಕುಡಿರುವ ಚಟವನ್ನು ಶಾಶ್ವತವಾಗಿ ಬಿಟ್ಟು ಬಿಡ್ತೀರಾ? ಒಮ್ಮೆ ಭೇಟಿ ಕೊಡಿ. ಇದು ಕಮಳಿಪುರ ಕಾಟೇರಮ್ಮ ದೇವಸ್ಥಾನದಲ್ಲಿ ಈ ಔಷಧಿಯನ್ನು ನೀಡಲಾಗುತ್ತದೆ.
ಸಮಯಸುದ್ದಿ ಲೋಕೇಶ್ ಶಿಡ್ಲಘಟ್ಟ.
ಓಂ ಹ್ರೀಂ ಶ್ರೌಂ ಸಂಹರ ಸಂಹರ ಸರ್ವಭೂತದಮನಿ ಸರ್ವವಿಘ್ನಾನ್ ಛಿಂದಿ ಛಿಂದಿ ಸರ್ವಭೂತಾನ್ ಮಹಾಭೈರವಿ ಪರಕರ್ಮ ವಿಧ್ವಂಸಿನಿ ಪರಮಂತ್ರಚ್ಛೇದಿನಿ ಪರಕರ್ಮ ಮಂತ್ರೌಷಧಯಂತ್ರ ಕೃಷ್ಣವಾಸಸಿ ನೃಸಿಂಹವದನೆ ಮಹಾವದನೆ.